ನಾನು ಪ್ರಯತ್ನ ಮಾಡಿದರೂ ಫಲವೇ ಇಲ್ಲ ಎಂದು ಮನಸ್ಸು ಬೇಸತ್ತು ಹೋಯಿತು. ಆ ರಾತ್ರಿ ಮನೆಗೆ ಹೋದಾಗ ತಾಯಿ ಕೇಳಿದಳು, ಏನಾಯ್ತು ರಾಜು? ಅವನು ತಲೆ ತಗ್ಗಿಸಿದ. ನಾನೇನೂ ಆಗಲಿಲ್ಲ ಅಮ್ಮ. ತಾಯಿ ಮೃದುವಾಗಿ ತಲೆಯ ಮೇಲೆ ಕೈ ಇಟ್ಟು ಹೇಳಿದಳು, ಮಗ, ಬಿದ್ದರೆ ಎದ್ದೇಬೇಕು. ಬಿದ್ದವನೇ ನಿಜವಾದ ಯೋಧ. ದೃಶ್ಯ ಮೂರು, ಮತ್ತೊಮ್ಮೆ ಪ್ರಯತ್ನ. ಅಮ್ಮನ ಮಾತು ಅವನ ಕಿವಿಯಲ್ಲಿ ಮೊಳಗುತ್ತಿದ್ದಿತ್ತು. ಅವನು ನಿರ್ಧಾರ ಮಾಡಿದ, ಈ ಬಾರಿ ನಾನು ಸಿದ್ಧನಾಗ್ತೀನಿ. ಅವನು ದಿನಕ್ಕೆ ನಾಲ್ಕು ಗಂಟೆ ಹೆಚ್ಚು ಅಭ್ಯಾಸ ಶುರು ಮಾಡಿದ. ಓಟದ ಸಮಯದಲ್ಲಿ ಕಾಲು ಬಿರುಕು ಬಿಟ್ಟರೂ ಅವನು ನಿಲ್ಲಲಿಲ್ಲ. ಬಡತನದಿಂದ ಪ್ರೋಟೀನ್ ಪೌಡರ್ ಖರೀದಿಸೋದು ಸಾಧ್ಯವಾಗಲಿಲ್ಲ, ಆದರೆ ಹಾಲು, ಬೇಳೆ, ಹುಣಸೆ ನೀರು ತಿನ್ನುತ್ತಾ ಶ್ರಮಿಸುತ್ತಿದ್ದ. ಒಂದು ದಿನ ಹೊತ್ತಿಗೆ ಅವನ ಕಾಲು ರಕ್ತ ಹರಿಯಿತು. ಸ್ನೇಹಿತರು ಹೇಳಿದರು, ಬಿಡು ರಾಜು, ದೇಹಕ್ಕೂ ಮಿತಿ ಇದೆ. ಅವನು ನಗುತ್ತಾ ಹೇಳಿದ, ಸೀಮೆ ದೇಹಕ್ಕಲ್ಲ ಅಣ್ಣ, ಮನಸ್ಸಿಗಿದೆ. ಮನಸ್ಸು ನಿಲ್ಲದಿದ್ದರೆ ದೇಹ ಬಲಹೀನವಾದರೂ ಗೆಲ್ಲಬಹುದು. ದೃಶ್ಯ ನಾಲ್ಕು, ಎರಡನೇ ಪರೀಕ್ಷೆ. ಆಗಸ್ಟ್ ತಿಂಗಳ ಶನಿವಾರ ಮತ್ತೆ ಆರ್ಮಿ ಟೆಸ್ಟ್ ಘೋಷಣೆ ಆಯಿತು. ಈ ಬಾರಿ ರಾಜು ಶಾಂತವಾಗಿ ಟೆಸ್ಟ್ಗೆ ಹೋದ. ಅವನು ಮನಸ್ಸಿಗೆ ಹೇಳಿಕೊಂಡ, ಈ ಬಾರಿ ಗೆಲ್ಲೋದು ರಿಸಲ್ಟ್ ಅಲ್ಲ, ಧೈರ್ಯ. ಓಟದ ಪರೀಕ್ಷೆ ಆರಂಭವಾಯಿತು. ಮೊದಲ ನಾನ್ನೂರ ಮೀಟರ್ನಲ್ಲಿ ಕಾಲು ನೋವಿನಿಂದ ಆಲ್ಮೋಸ್ಟ್ ಡೌನ್ ಆಯಿತಾದರೂ ಅವನು ಕಣ್ಣೆರಡು ಮುಚ್ಚಿಕೊಂಡು ಅಮ್ಮನ ಮುಖ ನೆನೆಸಿಕೊಂಡ. ಬಿದ್ದರೂ ಎದ್ದವನೇ ಗೆದ್ದವನು. ಅವನು ಕಣ್ಣೀರು ಮುಚ್ಚಿಕೊಂಡು ಬಾಯಲ್ಲಿ ಜೈ ಹಿಂದೂಸ್ತಾನ್ ಅಂತ ಕೂಗಿ ಓಡಿದ. ಅವನು ಲೈನ್ ಕ್ರಾಸ್ ಮಾಡಿದ ಕ್ಷಣದಲ್ಲಿ ಕ್ರೌಡ್ ಕಿತ್ತಳೆ ತಟ್ಟಿತು. ಅವನು ಸೌಮ್ಯ ನಗು ಮಾಡಿದ. ಅವನು ಯಶಸ್ಸಿಗೆ ಹತ್ತಿರವಾಗಿದ್ದ. ದೃಶ್ಯ ಐದು, ಫಲಿತಾಂಶ. ಮೂರು ವಾರಗಳ ಬಳಿಕ ಫಲಿತಾಂಶ ಪ್ರಕಟವಾಯಿತು. ರಾಜು ಸೈಕಲ್ ಮೇಲೆ ಪೋಸ್ಟ್ ಆಫೀಸ್ ಹೋದ. ಅಲ್ಲಿ ಆಫೀಸರ್ ಪತ್ರ ನೀಡಿದ. Selected for Indian Army training, congratulations. ಅವನು ಕ್ಷಣಕ್ಕೊಂದು ನಿಂತ. ಕಣ್ಣೀರಿನಲ್ಲಿ ನಗು ಬೆರೆತು ಹೋಯಿತು. ಅವನು ಆ ಪತ್ರವನ್ನು ಹೃದಯದ ಬಳಿ ಹಿಡಿದುಕೊಂಡ. ಮನೆಗೆ ಓಡಿಬಂದು ಅಮ್ಮನ ಪಾದಕ್ಕೆ ಬಿದ್ದು ಹೇಳಿದ, ಅಮ್ಮ, ನಿನ್ನ ಮಾತು ಸತ್ಯವಾಯಿತು. ಬಿದ್ದರೂ ಎದ್ದವನೇ ಗೆದ್ದವನು. ಅಮ್ಮ ಕಣ್ಣೀರು ತೂಗಿ ನಗುತ್ತ ಹೇಳಿದಳು, ನೀನು ಬಿದ್ದದ್ದರಿಂದಲೇ ಎದ್ದು ನಿಂತೆಯ ಮಗ. ದೃಶ್ಯ ಆರು, ಪಾಠ. ರಾಜು ಈಗ ದೇಶದ ಯೋಧ.